ಗದಗ ಜಿಲ್ಲೆಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಮತ್ತಷ್ಟು ಚಿನ್ನದ ಗುಹೆಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜಲಿಗೇರಿ ಹಾಗೇನೆ ಮಹಾಲಿಂಗಪುರ ಗುಹೆಗಳು, ಗ್ರಾಮದ ನಡುವಿನ ಕಪ್ಪತಗುಡ್ಡದ ಗುಹೆಗಳಲ್ಲಿ ಚಿನ್ನ ಪತ್ತೆಯಾಗಿದೆ. ಎಸ್, ಗದಗದ ಲಕ್ಕುಂಡಿಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಮತ್ತಷ್ಟು ಚಿನ್ನದ ಗುಹೆಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತದ್ದು. ಜಲ್ಲಿಗೇರಿ ಹಾಗೇನೆ ಮಹಾಲಿಂಗಪುರ ಅನ್ನುವಂತಹ ಗುಹೆಗಳು ಪತ್ತೆಯಾಗಿದೆ. ಗ್ರಾಮದ ನಡುವಿನ ಕಪ್ಪತಗುಡ್ಡದ ಗುಹೆಗಳಲ್ಲಿ ಚಿನ್ನ ಪತ್ತೆಯಾಗಿದೆ. ಜಲ್ಲಿಗೇರಿ ಹಾಗೇನೆ ಮಹಾಲಿಂಗಪುರದ Kappatagudda ಗುಹೆಯೊಳಗೆ ಹೋದಂತೆ ಕವಲಡಿಯುವಂತ ನಾಲ್ಕು ಗುಹೆಗಳು ಪತ್ತೆಯಾಗಿದೆ. ಇನ್ನು ಕಲ್ಲಲ್ಲಿ ಚಿನ್ನದ ನಿಕ್ಷೇಪಗಳು ಕೂಡ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂಥದ್ದು. ಪ್ರತಿಯೊಂದು ದಿನವೂ ಕೂಡ ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಶುರುವಾದಾಗ್ಲಿಂದಲೂ ಕೂಡ ಒಂದೊಂದು ರೀತಿಯ ಉತ್ಸುಕತೆ ಹೆಚ್ಚಾಗುವಂಥ ಘಟನೆಗಳು ನಡೀತಲೇ ಇದೆ ಅಂತ ಹೇಳ್ಬೋದು. ಒಂದೊಂದು ದಿನ ಒಂದೊಂದು ವಿಶೇಷವಾದಂತಹ ವಸ್ತುಗಳು ಪತ್ತೆಯಾಗ್ತಾ ಇತ್ತು, ಸಾಕಷ್ಟು ಕುತೂಹಲವನ್ನ ಹುಟ್ಟಿಸ್ತಾ ಇತ್ತು. ಅದೇ ರೀತಿಯಾಗಿ ಇವತ್ತು ಮತ್ತೊಂದು ರೀತಿಯ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು.
ಅಲ್ಲಿ ಹುಷಾರಡ್ಯಾಡ್ರೆ, ಇಲ್ಲಿ ಭಾಳ ಡೇಂಜರ್ ಪ್ಲೇಸ್.
ಮತ್ತಷ್ಟು ಚಿನ್ನದ ಗುಹೆಗಳು ಪತ್ತೆಯಾಗಿದೆ. ಇನ್ನು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜಲಿಗೇರಿ ಹಾಗೇನೆ ಮಹಾಲಿಂಗಪುರ ಗುಹೆಗಳು, ಗ್ರಾಮದ ನಡುವೆ ಇರುವ ಬರುವಂತ ಕಪ್ಪತಗುಡ್ಡದ ಗುಹೆಗಳಲ್ಲಿ ಚಿನ್ನ ಇರುವಂತ ಮಾಹಿತಿ ಕೂಡ ಸಿಕ್ಕಿದೆ.
ಇಲ್ಲಿ ಬರ್ರಿ ನಡೀ.
ಅಂದ್ರೆ ಅದು ಕಾಣಿಸ್ಕೊಂಡಿದೆ ಕ್ಯಾಮೆರಾಗಳಲ್ಲಿ.
ಏನು ಮಾಡೋದು?
ಇನ್ನು ಪ್ರತಿದಿನ ಇನ್ನು ಏನ್ ಸಿಗಬಹುದು, ಇನ್ನು ಏನಿದೆ ಅನ್ನುವಂತ ಕುತೂಹಲವನ್ನ ಹೆಚ್ಚು ಮಾಡುವಂತ ಉತ್ಖನನ ಕಾರ್ಯ ಇದು ನಡೀತಾ ಇರುವಂತದ್ದು ಲಕ್ಕುಂಡಿಯಲ್ಲಿ ಅಂತ ಹೇಳ್ಬಹುದಾಗಿದೆ.
ಅಲ್ಲಿ ಹುಷಾರಡ್ಯಾಡ್ರೆ, ಇಲ್ಲಿ ಭಾಳ ಡೇಂಜರ್ ಪ್ಲೇಸ್.
ಒಂದೊಂದು ರೀತಿನೂ ಕೂಡ ಒಂದು ಹೊಸತನವನ್ನ ಅಲ್ಲಿ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಿರುವಂತವರು ಕಾರ್ಮಿಕರು ಕಾಣಬಹುದಾಗಿದೆ.
ಇಲ್ಲಿ ಬರ್ರಿ ನಡೀ.
ಅದೇ ರೀತಿಯಾಗಿ ಇವತ್ತು ಮತ್ತಷ್ಟು ಚಿನ್ನದ ಗುಹೆಗಳು ಸಿಕ್ಕಿರುವಂಥದ್ದು, ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂಥದ್ದು. ಗ್ರಾಮದ ನಡುವೆ ಇರುವಂತಹ ಗುಡ್ಡಗಳಲ್ಲಿ ಚಿನ್ನ ಕೂಡ ಪತ್ತೆಯಾಗಿದೆ, ಚಿನ್ನದ ಗುಹೆಗಳು ಪತ್ತೆಯಾಗಿದೆ. ಎಷ್ಟು ವರ್ಷದ ಹಿಂದಿನ ಗುಹೆಗಳಾಗಿರಬಹುದು ಅಂತ ಸಾಕಷ್ಟು ಇದರ ಹಿನ್ನೆಲೆ ಏನು, ಇತಿಹಾಸ ಏನು ಅನ್ನುವಂತ ಕುತೂಹಲ ಹುಟ್ಟುತ್ತೆ. ಕಲ್ಲಿನಲ್ಲಿ ಚಿನ್ನದ ನಿಕ್ಷೇಪಗಳು ಕೂಡ ಕಂಡಿದೆ ಕ್ಯಾಮೆರಾದಲ್ಲಿ. ಫಳಫಳ ಅಂತ ಹೊಳೆಯುವಂತ ಚಿನ್ನದ ನಿಕ್ಷೇಪಗಳು ಕಂಡಿರುವಂಥದ್ದು. ಬ್ರಿಟಿಷರ ಕಾಲದಲ್ಲಿ ಚಿನ್ನ ತೆಗೆದಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಎರಡರಿಂದ ಮೂರು ಕಿಲೋಮೀಟರ್ ಒಳಗೆ ಗುಹೆಯನ್ನ ನಿರ್ಮಿಸಿ ಚಿನ್ನವನ್ನ ದೋಚಿರ್ತಾರೆ. ಈಗಲೂ ಕೂಡ ಹಲವಾರು ಕಂಪನಿಗಳು ಕಪ್ಪತಗುಡ್ಡದ ಮೇಲೆ ಈ ರೀತಿಯಾಗಿ ಶೋಧ ಮಾಡ್ತಿರ್ತಾರೆ. ಕಲ್ಲಿನಲ್ಲಿ ಚಿನ್ನದ ನಿಕ್ಷೇಪಗಳು ಈಗ ಪತ್ತೆಯಾಗಿದೆ. ಬ್ರಿಟಿಷರು ನಮ್ಮ ಇದ್ರಲ್ವಾ ನಮ್ಮ ದೇಶದಲ್ಲಿ ಆಗ್ಲಿಂದಲೂ ಕೂಡ ಚಿನ್ನ ತೆಗೆದಿರ್ತಾರೆ ಅವರು ಅನ್ನುವಂತ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಪಿರಂಗಿಗಳು ಕೂಡ ಬರ್ತಾರೆ, ಎರಡರಿಂದ ಮೂರು ಕಿಲೋಮೀಟರ್ ಅಗೆದು ಚಿನ್ನವನ್ನ ಅವರು ದೋಚಿದ್ದಾರೆ ಅಂತ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್. ಎಸ್ ಮಲ್ಲಿಕಾರ್ಜುನ್, ಪ್ರತಿದಿನವೂ ಒಂದೊಂದು ರೀತಿಯಾಗಿ ಕುತೂಹಲ ಹುಟ್ಟಿಸುವಂತಹ ಉತ್ಖನನ ಕಾರ್ಯ ನಡೀತಿದೆ. ಇವತ್ತಿನ ವಿಶೇಷತೆ ಬಗ್ಗೆ ಹೇಳೋದಾದ್ರೆ?
ಗಾಯತ್ರಿ, ಏನ್ ಗದಗ ಜಿಲ್ಲೆ ವಿಶೇಷವಾಗಿ ಲಕ್ಕುಂಡಿ ಅಂತ ಹೆಸರು ಕೇಳ್ತಾ ಇದ್ದಂಗೆ ಏನಂತಂತಂದ್ರೆ ಅಲ್ಲೇ ಒಂದು ದಿನನಿತ್ಯ ಏನಾದ್ರೂ ಉತ್ಖನನ ಮಾಡುವಾಗ ಏನಾದ್ರೂ ಒಂದು ವಿಶೇಷ ಆ, ವಸ್ತುಗಳು ಸಿಗ್ತಾನೆ ಇದೆ. ಆ ಹಿನ್ನೆಲೆಯಲ್ಲಿ ಏನಂತಂತಂದ್ರೆ ಇದೇ ಗದಗದ Kappatagudda ದ ಸಮೀಪದಲ್ಲಿರ್ತಕ್ಕಂಥ ಒಂದು ಇದ್ರೊಳಗೆ ಒಂದು ಗುಹೆ ಪತ್ತೆಯಾಗಿದೆ. ಅದು ಬ್ರಿಟಿಷರ ಕಾಲದ ಗುಹೆ ಅಂತ ಹೇಳಲಾಗ್ತದೆ. ಯಾಕಂತಂದ್ರೆ ಆ ಗುಹೆಯೊಳಗೆ ಈವರೆಗೂ ಯಾರಿಗೂ ಪ್ರವೇಶ ನಿಷೇಧ ಆಗಿದೆ. ಈ ಗುಹೆಯೊಳಗೆ ಏನಂತಂತಂದ್ರೆ ಹೋದಲ್ಲಿ ಎಲ್ಲ ಗೋಡೆ ಒಳಗೆ ಇರ್ತದೆ ಚಿನ್ನದ ನಿಕ್ಷೇಪಗಳು ಕಾಣ್ತಾ ಇದೆ. ಈ ಚಿನ್ನದ ನಿಕ್ಷೇಪಗಳು ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ಸಹ ಇಲ್ಲಿ ಈ ಗುಹೆಯೊಳಗೆ ಒಂದು ಚಿನ್ನದ ನಿಕ್ಷೇಪಗಳನ್ನ ತೆಗಿತಿದ್ರು ಅನ್ನೋದು ಒಂದು ಏನಂತಂದ್ರೆ ಅಲ್ಲಿ ಜನರ ಒಂದು ಆಶಾಭಾವನೆ. ಹೀಗಾಗಿ ಏನಂತಂದ್ರೆ ಇವತ್ತು ಆ ಗುಹೆಯೊಳಗೆ ಹೋಗ್ತಾ ಇದ್ದಂಗೆ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿದ್ದಾವೆ. ಈ ನಿಟ್ಟಿನಲ್ಲಿ ಇದರಲ್ಲಿ ಇದನ್ನು ಸಹ ಏನಂದ್ರೆ ಹೆಚ್ಚಿನ ತನಿಖೆ ಅಥವಾ ಉತ್ಖನನ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ಅಲ್ಲಿ ಜಿಲ್ಲಾಡಳಿತ ಏನಂತಂತಂದ್ರೆ ಈ ಗುಹೆಯೊಳಗೆ ಯಾರನ್ನು ಹೋಗದಂತೆ ಒಂದು ನಿಷೇಧ ನಿಷೇಧಾಜ್ಞೆ ನಿಷೇಧಾಜ್ಞೆ ಹೇರಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಏನಂತಂದ್ರೆ ಒಟ್ಟ ಗದಗ ಜಿಲ್ಲೆಯಲ್ಲಿ ಲಕ್ಕುಂಡಿ ಸೇರಿದಂತೆ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಒಂದು ಇಂತಹ ಚಿನ್ನದ ನಿಕ್ಷೇಪ ನಿಕ್ಷೇಪಗಳು ಮತ್ತು ಹಳೆಯ ಕಾಲದ ರಾಜಮನೆತನದ ಕೆಲವಷ್ಟು ಏನು ಅವತರಣಿಕೆಗಳು ಇಲ್ಲಿ ಲಭ್ಯ ಆಗ್ತದೆ ಅಂತ ಹೇಳ್ಬೋದು ಗಾಯತ್ರಿ.
ಎಸ್, ಇನ್ನು ಹಾಗೇನೆ ಬ್ರಿಟಿಷರು ಇದ್ದಂತಹ ಕಾಲದಿಂದಲೂ ಕೂಡ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಿದ್ದು ಸಾಕಷ್ಟು ವಸ್ತುಗಳನ್ನ ಅವರು ತಗೊಳ್ಳೋಕೆ ಅಂತಾನೆ ಬಂದಿದ್ರು ಅಂತ ಕೂಡ ಮಾಹಿತಿ ಇದೆ. ಇನ್ನು ಅಷ್ಟು ಹಿಂದಿನದು ಇವೆಲ್ಲವೂ ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಗಾಯತ್ರಿ, ಅಂತಂದ್ರ ಕಳೆದ ಹದಿನೈದು ದಿನಗಳಿಂದ ಲಕ್ಕುಂಡಿಯಲ್ಲಿ ಏನೋ ಒಂದು ಉತ್ಖನನ ಕಾರ್ಯ ನಡೀತಾ ಇದೆ. ಈ ಉತ್ಖನನ ಕಾರ್ಯ ನಡೀತಿರೋದ್ರಿಂದ ಈ ಹಳೆಯ ಕಾಲದ ರಾಜ ಮಹಾರಾಜರ ಕಾಲದ ಕೆಲವು ವಸ್ತುಗಳು ಈಗೇನ್ ಹದಿನೈದು ದಿನಗಳಿಂದ ಏನು ಉತ್ಖನನ ಕಾರ್ಯ ನಡೀತಿದೆ ಅಲ್ಲಿ ಒಂದೊಂದು ವಸ್ತುಗಳು ಸಿಗ್ತಾ ಇದಾವೆ. ಅಂದ್ರೆ ಹಳೆಯ ಕಾಲದಲ್ಲಿ ಏನು ದೇವಾಲಯಗಳು, ಆನಂತರ ರಾಜ ಮಹಾರಾಜರ ಆಳಿದಂತ ಈ ಅರಮನೆಗಳಲ್ಲಿ ಬಳಸಿದಂತ ಕೆಲವು ವಸ್ತುಗಳು ಇವೆಲ್ಲವೂ ಸಿಗ್ತಾ ಇದ್ದಾವೆ. ಇದರ ಜೊತೆಗೆ ಏನಂತಂತಂದ್ರ ಲಕ್ಕುಂಡಿ ಮತ್ತು ಗದಗ ಸುತ್ತಮುತ್ತಲಿ ಸಾಕಷ್ಟು ಏನಂತಲ್ಲ ಗುಡ್ಡ ಪ್ರದೇಶದಿಂದ ಇಂಥ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡಂತ ಅವತ್ತಿನ ಕಾಲದ ರಾಜ ಮಹಾರಾಜರು ಏನ್ ಮಾಡಿದ್ರು ಅಂತಂದ್ರೆ ಅಲ್ಲೇ ಊರಿ ತಮ್ಮ ರಾಜ ಮನೆತನವನ್ನ ನಡೆಸ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಅಂತಂದ್ರೆ ಅವತ್ತಿನ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲವನ್ನು ಏನು ಅವಶೇಷಗಳಲ್ಲಿ ಸಿಲುಕಿರಬಹುದು. ಹೀಗಾಗಿ ಉತ್ಖನನ ಕಾರ್ಯ ತೆಗಿತಾ ಹೊಂಟಿದೆ. ಹೀಗಾಗಿ ಜಿಲ್ಲಾಡಳಿತವೂ ಸಹ ಸಾಕಷ್ಟು ಪ್ರಯತ್ನ ಮಾಡಿ ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲವನ್ನು ಅಂದ್ರೆ ಕೆಲವಷ್ಟು ಈಗಾಗಲೇ ಆ ಉತ್ಖನನ ಕಾರ್ಯಕ್ಕೆ ಬಳಸಬೇಕಾದಂತ ಕೆಲವಷ್ಟು ಮನೆಗಳು, ಕೆಲವಷ್ಟು ಸಂಸ್ಥೆಗಳು ಮತ್ತು ಶಾಲೆಗಳನ್ನು ಈಗಾಗಲೇ ದತ್ತು ಪಡೆದು ಅಥವಾ ಅವನು ವಶಕ್ಕೆ ಪಡೆದು ಅವ್ರನ್ನ ಒಕ್ಕಲೆಬ್ಬಿಸುವ ಪ್ರಯತ್ನವನ್ನು ನಡೆದಿದೆ ಅಂತ ಹೇಳ್ಬೋದು ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಮಲ್ಲಿಕಾರ್ಜುನ್.